ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಶಿಸ್ತು ಮತ್ತು ಪಾರದರ್ಶಕತೆ ತಂದ ಕಾರಣಕ್ಕೆ ನನ್ನ ವಿರುದ್ಧ ಕೃತಕ ಬುದ್ಧಿಮತ್ತೆ ಬಳಸಿ ಷಡ್ಯಂತ್ರ ರೂಪಿಸಿ ರೂಪಿಸಿದ್ದಾರೆ ಎಂದು ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ Ravikumar ಮಾತನಾಡಿದ್ದಾರೆ. ಶಿವಮೊಗ್ಗದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸೂಚನೆ ನೀಡಿದ್ರೆ ಶೀಘ್ರವಾಗಿ ಬೆಂಗಳೂರಿಗೆ ತೆರಳಿ ರಾಜೀನಾಮೆ ಸಲ್ಲಿಸುವೆ ಎಂದರು. ಪಕ್ಷಕ್ಕೆ ಮುಜುಗರ ತರಲು ನಾನು ಸಿದ್ಧವಿಲ್ಲ. ನಾನು ಯಾರ ಬಳಿಯೂ ಹಣ ಪಡೆದಿಲ್ಲ, ಯಾರಿಗೂ ಹಣ ಕೊಟ್ಟಿಲ್ಲ, ಕಮಿಷನ್ ಕೂಡ ಯಾರಿಗೂ ಕೊಟ್ಟಿಲ್ಲ ಎಂದು ಸಮಜಾಯಿಷಿ ನೀಡಿದ್ರು. ಇತ್ತೀಚೆಗೆ ವೈರಲ್ ಆದ ವಿಡಿಯೋದಲ್ಲಿ ಇರುವುದು ನಾನೇ, ಆದ್ರೆ ಧ್ವನಿ ನಂದಲ್ಲ. ಈ ವಿಡಿಯೋವನ್ನ ಎಫ್ಎಸ್ಎಲ್ಗೆ ಕಳುಹಿಸಿದ್ರೆ ಗೊತ್ತಾಗತ್ತೆ. ಎಲ್ಲಾ ರೀತಿಯ ತನಿಖೆಗೂ ನಾನು ಸಿದ್ಧನಿದ್ದೇನೆ ಎಂದು Ravikumar ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಕೆಲವು ಕೆಲ ಕೆಲವು ತಿರುಚಿದ್ದಾರೆ ಅಂತ ಅದನ್ನೇ ಹೇಳ್ತಾ ಇರೋದು. ಈಗ ಮಾತಾಡೋದೇ ಒಂದು, ಅಲ್ಲಿ ಬರೆಯೋದೇ ಒಂದು. ಉದಾಹರಣೆಗೆ ಈಗ ನಿಮಗೆ ಒಂದು ಫೋನಲ್ಲಿ ಏನೋ ಮಾತಾಡ್ತೀನಿ, ಅದು ಸೆಂಟೆನ್ಸು ಈ ನೆಟ್ವರ್ಕು ಮತ್ತು ಬೇರೆ ಬೇರೆ ಆ ಥರ ಅಲ್ಲಿ ನಾವು ಮಾತಾಡಿದ್ನ ಕೆಲವು ಕಟ್ ಮಾಡಿದರೆ ಕೆಲವ್ರನ್ನ ಇದು ಮಾಡಿದ್ದಾರೆ. ಯಾಕಂದ್ರೆ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡು ಆ ಆ ಚೇರಲ್ಲಿ ಜವಾಬ್ದಾರಿ, ನಾನು ತಪ್ಪು ಮಾಡ್ತೀನಿ, ನಾನು ಒಬ್ಬನು ಎಜುಕೇಟೆಡ್ ಆಗಿ ತಪ್ಪು ಮಾಡ್ತೀನಿ ಅಂತ ನನಗೆ ಅನ್ಸಲ್ವಾ? ನಾನು ಏನು ಮಾತಾಡ್ತೀನಿ ಅಂತ ಮೈ ಮರೆತು ಮಾತಾಡ್ತೀನಿ. ಮುಂಚೆನೇ ನಿಗಮ ಅಂದರೆ ಭಾಳ ಹೆಸರುವಾಸಿಯಾಗಿರ್ತಕ್ಕಂಥ ಬೋವಿ ನಿಗಮ ಅದು. ಅಲ್ಲಿ ಈ ಥರ ಎಲ್ಲ ಆಗಿರ್ತಕ್ಕಂಥದ್ದು ಹಿಂದೆ ಅಂಥ ಜಾಗದಲ್ಲಿ ಇದೇನು ಹೇಳ್ತಾರೆ, ಮುಳ್ಳಿನ ಚೇರ್ ಮೇಲೆ ಕೂತಾಗ ಎಷ್ಟು ಹುಷಾರಾಗಿ, ಇಲ್ಲ ಅಂದರೆ ಮೈ ಮರೆತರೆ ಫುಲ್ಲು ಎಲ್ಲ ಚುಸ್ತವೆ. ಆ ಥರ ಹುಷಾರಾಗೆ ನಾವು ಇದ್ವಿ. ಆದರೆ ಈ ಹುಷಾರಲ್ಲೂ ಕೂಡ ಈ ರಾಜ್ಯಾದ್ಯಂತ ಜನ ಬರ್ತಾರೆ ನಮ್ಮಲ್ಲಿ, ಎಲ್ಲೆಲ್ಲಿಂದ ಬರ್ತಾರೆ, ಎಲ್ಲ ಮುಖಂಡರು ಬರ್ತಾರೆ, ಎಲ್ಲರೂ ಬರ್ತಾರೆ. ಬಟ್ ನಾನು ನೀವು ಅಲ್ಲಿ ದೂರ ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ. ಉದಾಹರಣೆಗೆ ಭಾಳ ಜನ ಫೋಟೋ ಹೊಡ್ಸ್ಕೊಂಡು ಹೋಗ್ತಾರೆ ನಮ್ಮ ಹತ್ರ. ಏನೋ ಒಂದು ಹಾರ ಹಾಕಿ ಒಂದು ಸ್ವೀಟ್ ಬಾಕ್ಸ್ ಕೊಟ್ಟು ಬೇರೆ ಬೇರೆ ಏನಾರು ಹಣ್ಣು ಕೊಟ್ಟು ಹೋಗ್ತಾರೆ. ಪಾಪ ನಾವೇನೋ ಬಂದೇ ಇರೋ ಖುಷಿಗೆ ಅಂತ ಅಲ್ಲಿ ಹೋಗಿ ಏ ಅಧ್ಯಕ್ಷ ಭಾರಿ ಕ್ಲೋಸು ಅಂದರೆ ನಾನು ಏನು ಮಾಡ್ಕತ್ತೆ? ಆ ಥರ ಕೆಲವು ನಡೀತವೆ.
ಯಾರು ತಿರುಚಿರೋದು ನಿಮ್ಮ ಪ್ರಕಾರ?
ಅಂದ್ರೆ ಸರ್, ಈಗ ಒಟ್ಟಾರೆ ಸಂಭಾಷಣೆನೇ
ಅದು ವಿಡಿಯೋ ಷಡ್ಯಂತ್ರ ಇದೆ ಅಂತ ಹೇಳ್ತಾ ಇದ್ರೆ ನೀವು ಹೇಗೆ ಅಂತ? ಅಂದ್ರೆ ನಿಮ್ಮ ಧ್ವನಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಆ ವಿಡಿಯೋದಲ್ಲಿ ಕೂಡ.
ಇಲ್ಲ, ಕೆಲವೆಲ್ಲ ತಿರ್ಚಿದ್ದಾರೆ. ಹಾಂ,
ಅಂದ್ರೆ ಅಂದ್ರೆ ಕಟ್ ಮಾಡಿ ಎಡಿಟ್ ಮಾಡಿ ಹಾಕಿದ್ರು ಅಂತ ಹೇಳೋದು ನೀವು ಹೇಗೆ ಅಂತ ಅಂದ್ರೆ ವಿಡಿಯೋದಲ್ಲಿ.
ಅಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾನು ಹೇಳ್ತಾರೆ ಸಮಗ್ರವಾಗಿ ತನಿಖೆ ಆದರೆ ಅದರಲ್ಲೆಲ್ಲ ಗೊತ್ತಾಗುತ್ತೆ. ಯಾಕೆ ನಾನಷ್ಟು ಈಗ ನಾನೇ ತನಿಖೆಗೆ ಆಗ್ರಹ ಮಾಡ್ತಿದ್ದೇನೆ ಅಂದರೆ ನಾನು ಎಷ್ಟು ಟ್ರಾನ್ಸ್ಫರ್ಸ್ ಇರ್ಬೋದು? ಹಾಂ
ಈಗ ಸಚಿವರಿಗೂ ಕೊಡಬೇಕು ನಾನು ಅಂತ ಹೇಳಿ ಹೇಳಿದಿರ ವಿಡಿಯೋದಲ್ಲಿ.
ಸರ್, ಇದು
ಅಣ್ಣ,
ಸಚಿವರಿಗೂ ಕೂಡ ಕೊಡಬೇಕು ಅಂತ ಹೇಳಿ ಹೇಳಿದಿರ ವಿಡಿಯೋದಲ್ಲಿ.
ಸಚಿವರಿಗೆ ಎಷ್ಟು ಕೊಡಬೇಕು ಸರ್?
ಸಚಿವರಿಗೂ ಕೂಡ ದುಡ್ಡು ಕೊಡಬೇಕು.
ಈ ಆ ಸರಿಯಾದ ಪ್ರಶ್ನೆ. ಈಗ ನಮ್ಮಲ್ಲಿ ಈಗ ಒಂದು ಯೋಜನೆಗಳು ಇಷ್ಟಿಷ್ಟು ಅಂತ ತೆಗಿತೀವಿ, ಒಂದೊಂದು ಯೋಜನೆಗೆ ಇಷ್ಟು, ಅದಕ್ಕೆ ಇಷ್ಟು, ಇದಕ್ಕೆ ಇಷ್ಟು ಅಂತ ಆ ಬಡ್ಜೆಟ್ ಇದೆಯಲ್ಲ, ಆ ಬಡ್ಜೆಟ್ ಪೂರ್ತಿ ನಾವು ಯೋಜನೆಗೆ ಇಟ್ಟಿರ್ತೀವಿ. ಏನು ಮಾಡ್ತಾರೆ ಈಗ ಆ ಭಾಗದಲ್ಲಿ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಇರ್ಬೋದು, ಮಂತ್ರಿಗಳು ಇರ್ಬೋದು, ಅವ್ರು ಏನು ಹೇಳ್ತಾರೆ, ನಮ್ಮವ್ರು ಒಂದಿಷ್ಟು ಕಳಿಸ್ತೀನಪ್ಪ ಮಾಡಿಕೊಡು ಅಂತ ಹೇಳ್ತಾರೆ. ಅದಕ್ಕೆ ನಾವೇನು ಹೇಳ್ತೀವಿ, ಆ ಮಿನಿಸ್ಟ್ರ್ ಗಿನಿಸ್ಟ್ರ್ ಹೇಳಿದಾಗ, ಎಮ್ ಎಲ್ ಎಗಳು ಹೇಳಿದಾಗ ಅಲ್ಲಿ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳಿರ್ತೀವಿ.
ಸರ್, ಈಗ ಇದರಲ್ಲಿ ಸಚಿವರಿಗೆ ಯಾವುದೇ ಕಮಿಷನ್ ಹೋಗಿಲ್ಲ.
ಸೊ ಸಚಿವರಿಗೆ ಯಾಕೆ ಹೋಗುತ್ತೆ ಸರ್?
ಮಹದೇವ್ ಮಹಾದೇವಪ್ಪನವ್ರಿಗೆ, ಎಚ್ ಸಿ ಮಹಾದೇವಪ್ಪನವ್ರಿಗೆ.
ಅಲ್ಲ, ಮಾ ಸರ್ಕಾರಕ್ಕೂ ಇದಕ್ಕೆ ಸಂಬಂಧ ಇಲ್ಲ ಸರ್. ಇದಕ್ಕೆ ಏನಪ್ಪ ಅಂದರೆ ನಿಗಮಕ್ಕೆ ದುಡ್ಡು ಕೊಟ್ಟ ಮೇಲೆ ಸಮರ್ಪಕವಾಗಿ ನಾವು ನಿಭಾಯಿಸ್ಬೇಕು. ನಿಭಾಯಿಸೋಕ್ಕಾಗಿಲ್ಲ ಅಂತಂದರೆ ಹಣ ಅಲ್ಲೇ ಇರುತ್ತೆ, ನೆಕ್ಸ್ಟು ಅವರು ಹಣ ಕಾಸು ಕೊಡೋದಿಲ್ಲ.
ಬಟ್ ಅಲ್ಲ, ಅಲ್ಲಿ ಕಮಿಷನ್ ವಿಚಾರ ಪ್ರಸ್ತಾಪ ಆಗಿದೆ ಸರ್.
ಕಮಿಷನ್ ಸುಳ್ಳು.
ಅಲ್ಲ, ಈಗ ಆ ವಿಡಿಯೋ ಆ ವಿಡಿಯೋದಲ್ಲಿರೋದು ನೀವು ಹೌದಲ್ಲ ಸರ್?
ಸಚಿವರಿಗೆ ಕಮಿಷನ್ ಹೋಗಿಲ್ಲ ಆಗಿದೆ.
ವಿಡಿಯೋದಲ್ಲಿ ಇದೀನಲ್ಲ, ಹೌದು, ವಿಡಿಯೋದಲ್ಲಿ ತಿರ್ಚಿದ್ರೆ ಏನು ಮಾಡೋಕತ್ತೆ?
ಇದೀರಾ?
ನಾನು ನಾರ್ಮಲಾಗಿ ಕೂತ್ಕೊಂಡು ಮಾತಾಡಿದ್ದೀನಿ.
ಈಗ ನೀವು ತನಿಖೆಗೆ ಆಗ್ರಹ ಮಾಡ್ತೀರಾ?
ಅಯ್ಯೋ, ಮತ್ತೆ ನಾನು ಅದನ್ನೇ ಫಸ್ಟ್ ಹೇಳಿದ್ದು, ಸಮಗ್ರವಾಗಿ ತನಿಖೆ ಮಾಡೋಕ್ಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಹೇಳಿದ್ದೀನಿ, ಆ ವಾಸ್ತವಾಂಶ ಏನೇನು ನಡೆದಿದೆ ಅಂತ ಕೊಡು ಅಂತ ಹೇಳಿದ್ದಾರೆ.
ಅಲ್ಲ
ಆಮೇಲೆ ನಾವು ಏನು ಆ್ಯಕ್ಷನ್ ಪ್ಲ್ಯಾನ್ ಮಾಡಿದ್ವಲ್ಲ, ಆ್ಯಕ್ಷನ್ ಪ್ಲ್ಯಾನು ಮತ್ತು ಬೋರ್ಡ್ ಮೀಟಿಂಗಲ್ಲಿ ಆಗಿರ್ತಕ್ಕಂಥದ್ದು ಅದನ್ನೆಲ್ಲ ಕೊಡು ಅಂತ ಹೇಳ್ತಾರೆ.
ಅಲ್ಲ, ಅಲ್ಲಿ ತನಕ ನೈತಿಕ ಹೊಣೆ ರಾಜೀನಾಮೆ ಕೊಡುವಂಥದ್ದು.
ಬರ್ರಿ ಬರ್ರಿ.
ನಿಮ್ಮ ಮೇಲೆ ಆರೋಪ ಕೇಳಿ ಬಂದಿರೋದು ಯಾರ ವಿರುದ್ಧ ತನಿಖೆ ಮಾಡ್ಬೇಕು?
ಹಾಂ, ಹಂಗೆ ಕೂತ
ನಿಮ್ಮ ಮೇಲೆ ಆರೋಪ ಕೇಳಿ ಬಂದಿರೋದು ಯಾರ ವಿರುದ್ಧ ತನಿಖೆ ಮಾಡ್ಬೇಕು?
ಸರ್ಕಾರ ನಾನೇನು ದೊಡ್ಡವನಲ್ಲ, ನನಗೂ ಸೇರಿಸಿ ಮಾಡಲಿ ಅಂತ ನಾನು ಪಾಲ್. ಈಗ ನಮ್ಮದು ನಿಗಮ ಅಲ್ಲ ಅದು.
ಸಚಿವರಿಗೆ ರಾಜೀನಾಮೆ ಕೊಡ್ತೀರಾ ಸರ್?
ಹಾಂ, ಈಗ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ, ರಾಜ್ಯ ಅಧ್ಯಕ್ಷರು ಏನು ಆದೇಶ ಮಾಡ್ತಾರೆ ಅದಕ್ಕೆ ನಾನು ಬದ್ಧನಿದ್ದೀನಿ.
ಸಚಿವರಿಗೆ ರಾಜೀನಾಮೆ ಕೊಡ್ತೀರಾ?
ನಾನು ಕೂಡ ವಿದ್ಯಾರ್ಥಿ ಕಾಂಗ್ರೆಸ್ಸಿಂದ ಬಂದಿರತಕ್ಕಂಥವನು, ಒಂದೇ ಪಕ್ಷದಲ್ಲಿ ಇದ್ಕೊಂಡು ಹೋಗಿರ್ತಕ್ಕಂಥವನು, ಪಕ್ಷಕ್ಕೆ ಅಪಾರ ಗೌರವವನ್ನು ಕೊಡ್ತೀನಿ. ಆಮೇಲೆ ನಮಗೆಲ್ಲ ಇವೆಲ್ಲ ಆಗ್ತವೆ, ಮಾಡ್ತೇವೆ, ನಾವು ಚೇರ್ಮನ್ ಆಗ್ತೀವಿ, ಎಮ್ ಎಲ್ ಎ ಆಗ್ತೀವಿ ಅಂತ ಕನಸು ಕಟ್ಕೊಂಡು ಬಂದಿಲ್ಲ. ಏನೋ ಒಂದು ಅವಕಾಶ ಸಿಕ್ಕಾಗ ಕೇಳ್ತೀವಿ. ಅವರು ನಮ್ಮನ್ನು ಇವರು ವಿದ್ಯಾರ್ಥಿ ಕಾಂಗ್ರೆಸ್ಸಿಂದ, ಯೂತ್ ಕಾಂಗ್ರೆಸ್ಸಿಂದ ಇಷ್ಟು ವರ್ಷ ದುಡ್ಕೊಂಬಂದಿದ್ದಾರೆ ಅಂತ ಕೇಳಿ ಒಂದು ಕಾರ್ಯಕರ್ತನಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಮತ್ತು ಅವ್ರಿಗೆ
ಸರ್, ಈಗ ಸಿ ಎಂ ರಾಜೀನಾಮೆ ಕೊಡೋದಕ್ಕೆ ಹೇಳಿದಾರ ತಮಗೆ?
ಯಾರು
ಸಿ ಎಂ ಅವರು ತಮಗೆ ರಾಜೀನಾಮೆ ಕೊಡಿ ಅಂತ ಹೇಳಿದಾರ?
ಈಗ ಮೈಸೂರಲ್ಲಿದ್ದರು ಮೊನ್ನೆ, ಆವಾಗ ಫೋನ್ ಬಂತು.